ನಮಸ್ಕಾರ, ರಾಶಿ ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಮೇಷರಾಶಿ ಮೇಷಲಗ್ನ ಅಕ್ಟೋಬರ್ ತಿಂಗಳ ರಾಶಿ ಭವಿಷ್ಯ ಯಾವ ರೀತಿ ಇರುತ್ತೆ ಅನ್ನೋಂತಹ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಈ ವಿಡಿಯೋದಲ್ಲಿ. ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಈ ಬರುವಂತಹ ತಿಂಗಳು ಮೇಷರಾಶಿ ಮೇಷಲಗ್ನದವರಿಗೆ ಉತ್ತಮದಿಂದ ಮಿಶ್ರ ಫಲವನ್ನ ನೋಡ್ಬೋದು. ಮೊದಲು ಎರಡು ವಾರಗಳ ಕಾಲ ಉತ್ತಮ ಫಲವನ್ನ ನೀವು ನಿರೀಕ್ಷೆ ಮಾಡ್ಬೋದು. ಅದಾದ ನಂತರ ಸ್ವಲ್ಪ ಮಿಶ್ರ ಫಲವನ್ನ ನೋಡ್ಬೋದು. ಈ ಬರುವಂತಹ ತಿಂಗಳಲ್ಲಿ ಗ್ರಹಗಳ ಸ್ಥಿತಿ ನೋಡಿದ್ರೆ ಗುರು ನಿಮ್ಮ ಧನಸ್ಥಾನದಿಂದ ಸಂಚಾರ, ಗುರುಬಲ ಸಂಪೂರ್ಣವಾಗಿದೆ. ಮಂಗಳ ತೃತೀಯ ಸ್ಥಾನದಲ್ಲಿ ಉತ್ತಮ ಫಲವನ್ನ ಕೊಡ್ತಾನೆ. ಆದರೆ ಮೂರು ಗ್ರಹಗಳ ಸಂಯೋಗ ರವಿ, ಬುಧ ಮತ್ತೆ ಕೇತು ನಿಮ್ಮ ಷಷ್ಠ ಸ್ಥಾನದಿಂದ ಸಂಚಾರ ತುಂಬಾ ಉತ್ತಮವಾದಂತಹ ಫಲವನ್ನ ಎರಡು ವಾರಗಳ ಕಾಲ ನೋಡ್ಬೋದು. ಅದಾದ ನಂತರ ಶುಕ್ರ ಮತ್ತೆ ಬುಧನ ಸಂಯೋಗ ಮತ್ತು ರವಿಯ ಜೊತೆಗೆ ಸಂಯೋಗ ಆಗ್ತಿದೆ. ಮೂರು ಗ್ರಹಗಳು ನಿಮ್ಮ ಸಪ್ತಮ ಸ್ಥಾನದಲ್ಲಿ. ಈ ಮೂರು ಗ್ರಹಗಳಿಂದ ಸ್ವಲ್ಪ ಏರಿಳಿತವನ್ನ ನೋಡ್ಬೋದು. ಶನಿಶ್ಚರ ಲಾಭ ಸ್ಥಾನದಿಂದ ಸಂಚಾರ ಉತ್ತಮ ಫಲವನ್ನ ನೋಡ್ಬೋದು. ರಾಹು ವ್ಯಯಸ್ಥಾನದಲ್ಲಿದ್ದಾನೆ, ಹಾಗಾಗಿ ಕೆಲವೊಂದು ಮಿಶ್ರ ಫಲವನ್ನ ನೋಡ್ಬೋದು. ನಿಮ್ಮ ವ್ಯಕ್ತಿತ್ವ ಯಾವ ರೀತಿ ಇರುತ್ತೆ ನೋಡಿ, ತುಂಬಾ ಚಂಚಲ ಮನಸ್ಥಿತಿ ಇರುತ್ತೆ, ತುಂಬಾ ಓಡಾಡಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಇರುತ್ತೆ, ದೂರದ ಪ್ರಯಾಣವನ್ನ ಮಾಡಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಇರುತ್ತೆ. ಜೊತೆಗೆ ದುಡ್ಡನ್ನು ಹೊಂದಾಣಿಕೆ ಮಾಡೋದಾಗಿರ್ಬೋದು, ಹೊಸ ಕಾರ್ಯಗಳಿಗೆ ಹೂಡಿಕೆ ಮಾಡೋದಾಗಿರ್ಬೋದು, ಕೆಲವೊಂದು ನೀವು ತ್ಯಾಗವನ್ನು ಕೂಡ ಮಾಡಬೇಕಾದಂತಹ ಅನಿವಾರ್ಯತೆ ಬರುವಂತಹ ತಿಂಗಳಿರುತ್ತೆ. ಕಮ್ಯುನಿಕೇಶನ್ ತುಂಬಾ ಉತ್ತಮವಾಗಿರುತ್ತೆ. ಯೋಜನೆಗಳು ಕೂಡ ನಿಮಗೆ ನಿಮ್ಮ ಹಾಕಿದ ಯೋಜನೆಗಳು ಮೊದಲೇ ಎರಡು ವಾರಗಳ ಕಾಲದಲ್ಲಿ ಸಕ್ಸಸ್ ಆಗುವಂತಹ ಒಂದು ಅವಕಾಶ ಅನುಕೂಲಗಳಿದೆ. ಅದಾದ ನಂತರ ಸ್ವಲ್ಪ ಮಟ್ಟಿಗೆ ಏರಿಳಿತವನ್ನ ನೋಡುವಂತದ್ದಾಗಿರುತ್ತೆ. ಅಂದುಕೊಂಡಂತಹ ಕೆಲಸ ಕಾರ್ಯಗಳ ವಿಘ್ನಗಳಾಗಿರ್ಬೋದು, ಸಕಾಲಕ್ಕೆ ಕೆಲಸ ಕಾರ್ಯಗಳು ಮುಗದೇ ಇರುವಂತಹ ಒಂದು ಅನಿವಾರ್ಯತೆ ಬರುವಂತಹ ತಿಂಗಳಲ್ಲಿ ನೀವು ನಿರೀಕ್ಷೆ ಮಾಡಬಹುದು. ಹಣಕಾಸಿನ ಸ್ಥಿತಿ ನೋಡಿ, ಹಣಕಾಸಿನ ಸ್ಥಿತಿಯಲ್ಲಿ ಉತ್ತಮವಾದಂತಹ ಅಭಿವೃದ್ಧಿ ಇರುತ್ತೆ. ಹಣಕಾಸಿನ ಆದಾಯ ಆಗಿರ್ಬೋದು, ವ್ಯಾಪಾರದಿಂದ ಆಗಿರ್ಬೋದು, ನಿಮಗೆ ನಿಂತ ಹಣ ನಿಮ್ ಕೈ ಸೇರುವಂತಹ ಸಾಧ್ಯತೆಗಳಿದೆ ನಿಮಗೆ ಹತ್ತನೇ ತಾರೀಕಿನವರೆಗೂ. ಅದಾದ ನಂತರ ಬರಬೇಕಾದಂತಹ ದುಡ್ಡು ತುಂಬಾ ವಿಳಂಬದಿಂದ ಕೈ ಸೇರುವಂತದ್ದಾಗಿರ್ಬೋದು, ಇಲ್ಲಾಂದ್ರೆ ಸಾಲದ ಹೊರೆ ಮತ್ತೆ ಕೊಟ್ಟ ದುಡ್ಡು ವಾಪಸ್ ಬರದೇ ಇರುವಂತಹ ಒಂದು ಸಾಧ್ಯತೆ ಬರುವಂತಹ ತಿಂಗಳಿರುತ್ತೆ. ಹಾಗಾಗಿ ಹಣಕಾಸಿನ ವಿಚಾರದಲ್ಲಿ ತುಂಬಾ ಎಚ್ಚರಿಕೆಯನ್ನ ವಹಿಸ್ಕೋಬೇಕಾಗತ್ತೆ. ಯಾರು ವ್ಯಾಪಾರ ವ್ಯವಹಾರಗಳಲ್ಲಿದ್ದಾರೋ ಅಂಥವರಿಗೆ ಎಕ್ಸ್ಪೆಕ್ಟ್ ಮಾಡಿದಂತಹ ದುಡ್ಡು ಕೈ ಸೇರೋದ್ರಲ್ಲಿ ವಿಳಂಬಗಳನ್ನ ನೋಡುವಂಥದ್ದಿರುತ್ತೆ. ಜೊತೆಗೆ ನಿಮಗೆ ಮಂಗಳ ತೃತೀಯದಲ್ಲಿ ಸಂಚಾರ ಆಗ್ತಿರೋದ್ರಿಂದ ನಿಮ್ಮ ಒಂದು ಪದೇ ಪದೇ ನಿಮ್ಮ ನಿರ್ಧಾರಗಳನ್ನ ಬದಲಾವಣೆ ಮಾಡಬೇಕಾದಂತಹ ಅನಿವಾರ್ಯತೆ ಮತ್ತೆ ಮಾನಸಿಕ ಸ್ಥಿತಿ ಇರುತ್ತೆ. ಮಂಗಳ ನಿಮಗೆ ಎರಡು ವಾರಗಳ ಕಾಲದಂತ ನೀಚ ಸ್ಥಾನಕ್ಕೆ ಸಂಚಾರ ಆಗ್ತದೆ. ನಿಮ್ಮ ಸುಖ ಸೌಕರ್ಯಗಳು ಇದ್ರೂ ಕೂಡ ಅದನ್ನ ಬಳಕೆ ಮಾಡದೇ ಇರುವಂತದ್ದು ಒಂದು ಮಾನಸಿಕ ಸ್ಥಿತಿ ಇರುತ್ತೆ. ಮತ್ತೆ ಎಲ್ಲೋ ಒಂದು ರೀತಿಯಲ್ಲಿ ನಿಮಗೆ ವಿಪರೀತವಾದಂತಹ ಸ್ವಲ್ಪ ಮಟ್ಟಿಗೆ ಕಷ್ಟಗಳಾಗಿರ್ಬೋದು, ನೀವು ಮಾಡಿದಂತಹ ಪ್ರಯತ್ನಕ್ಕೆ ಹಿನ್ನಡೆ ಆಗುವಂತದ್ದಾಗಿರ್ಬೋದು, ಒಂದೇ ತರದ ಒಂದು ಪರಿಣಾಮಗಳನ್ನ ನೋಡಬೇಕಾದಂತಹ ಒಂದು ಅನಿವಾರ್ಯತೆ ಬರುವಂತಹ ತಿಂಗಳಿದೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಬೇಕಾಗತ್ತೆ. ವಾಹನಗಳಲ್ಲಾಗಿರ್ಬೋದು ಮತ್ತೆ ನಿಮ್ಮ ಒಂದು ಸುಖ ಸೌಕರ್ಯಗಳಲ್ಲಿ ತೊಂದರೆಗಳನ್ನು ನೋಡುವಂತದ್ದಾಗಿರುತ್ತೆ. ವಾಹನಗಳಿಂದ ಆಕ್ಸಿಡೆಂಟ್ ಆಗುವಂತದ್ದಾಗಿರ್ಬೋದು, ಆ ವಿಚಾರದ ಸ್ವಲ್ಪ ಮಟ್ಟಿಗೆ ಗಮನವನ್ನ ಕೊಡಬೇಕಾಗತ್ತೆ ಬರುವಂತಹ ತಿಂಗಳಲ್ಲಿ. ಲಕ್ ಫ್ಯಾಕ್ಟರ್ ಸ್ವಲ್ಪ ಮಟ್ಟಿಗೆ ವೀಕ್ ಇರುತ್ತೆ. ನೀವು ಅಂದುಕೊಂಡಂತಹ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ವಿಳಂಬದಿಂದ ಸಪೋರ್ಟ್ ಆಗಿರ್ಬೋದು, ದೂರದ ದೃಷ್ಟಿ ಆಗಿರ್ಬೋದು, ಮುಂದಾಲೋಚನೆ ಅದರಲ್ಲಿ ಸ್ವಲ್ಪ ಮಟ್ಟಿಗೆ ಕೊರತೆಯನ್ನ ನೋಡುವಂತಹ ಸಾಧ್ಯತೆಗಳಿರುತ್ತೆ.
ಜೊತೆಗೆ ನಿಮಗೆ ರವಿ ಬುಧ ನಿಮ್ಮ ಷಷ್ಠ ಸ್ಥಾನದಲ್ಲಿ ಸಂಚಾರ ಮಾಡ್ತಿರೋದ್ರಿಂದ ನಿಮ್ಮ ಒಂದು ಪೈಪೋಟಿ ಆಗಿರ್ಬೋದು, ಕಾಂಪಿಟೇಷನ್ಗೆ ತುಂಬಾ ಉತ್ತಮವಾದಂತಹ ಅವಕಾಶ. ಯಾರು ಜಾಬಲ್ಲಿದ್ದಾರೆ ಅಂಥವರಿಗೆ ತುಂಬಾ ಉತ್ತಮವಾದಂತಹ ಅನುಕೂಲಗಳಾಗಿರ್ಬೋದು. ಅದು ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಅವರು ಸಕಾಲಕ್ಕೆ ಮುಗಿಸುವಂತಹ ಅವಕಾಶಗಳು ಕೂಡ ಇದೆ. ಸಾಲ ಸರಾಗವಾಗಿ ಸಿಗುವಂತಹ ಯೋಗಗಳು ಮೊದಲ ಎರಡು ವಾರಗಳ ಕಾಲ. ಅದಾದ ನಂತರ ನಿಮಗೆ ದುಡ್ಡು ಕಾಸಿನ ವಿಚಾರ ಆಗಿರ್ಬೋದು, ಬ್ಯಾಂಕಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ವಿಳಂಬಗಳನ್ನ ನೋಡುವಂತದ್ದಾಗಿರುತ್ತೆ. ಯಾವುದೇ ರೀತಿಯ ಸಂಬಂಧಗಳು ಮೊದಲ ಎರಡು ವಾರಗಳ ಕಾಲದಲ್ಲಿ ತುಂಬಾ ಉತ್ತಮವಾದಂತಹ ಫಲ ನಿರೀಕ್ಷೆ ಆಗುತ್ತೆ. ಅದಾದ ನಂತರ ಸೂರ್ಯ ಮತ್ತೆ ನಿಮಗೆ ಬುಧ ಸಪ್ತಮ ಸ್ಥಾನದಿಂದ ಸಂಚಾರ ಆಗ್ತಿರೋದ್ರಿಂದ ಪಾರ್ಟ್ನರ್ಶಿಪ್ ವ್ಯವಹಾರ ಆಗಿರ್ಬೋದು, ಪತಿ ಪತ್ನಿಯ ಸಂಬಂಧದಲ್ಲಿ ವೈಮನಸ್ಸು ಮನಸ್ತಾಪಗಳನ್ನ ನೋಡುವಂತಹ ಸಾಧ್ಯತೆ ಇರುತ್ತೆ. ಒಂದು ಹಂತಕ್ಕೆ ನೀವು ಮಾಡ್ತಿರುವಂತಹ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ದೂರ ಆಗೋದಿಲ್ಲ ಅಂದ್ರೆ ಸಪರೇಷನ್ ಆಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಸೊ ಹಾಗಾಗಿ ಹಣಕಾಸಿನ ವಿಚಾರದಲ್ಲಿ ತುಂಬಾನೇ ಎಚ್ಚರಿಕೆ ವಹಿಸಿಕೊಂಡು ಕೆಲಸ ಕಾರ್ಯಗಳನ್ನು ಮಾಡಬೇಕು. ಅದೇ ನಿಮಗೆ ನಿಮ್ಮ ಮಾಡುವಂತ ವ್ಯವಹಾರಗಳಲ್ಲಿ ಮುಳ್ಳಾಗುವಂತಹ ಸಾಧ್ಯತೆ ಇದೆ. ಶುಕ್ರ ನಿಮಗೆ ಅಷ್ಟಮ ಸ್ಥಾನದಿಂದ ಸಂಚಾರ ಆಗ್ತಾನೆ ಹತ್ತನೇ ತಾರೀಕಿನ ನಂತರ. ನೋಡಿ, ನಿಮ್ಮ ವಾಣಿ ಆಗಿರ್ಬೋದು, ನೀವು ಮಾಡಿದಂತಹ ಕೆಲಸ ಕಾರ್ಯಗಳು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗತ್ತೆ. ಇಲ್ಲ ಅಂದ್ರೆ ಅಂದುಕೊಂಡಂತಹ ನೀವು ಮಾಡಿದಂತಹ ಎಲ್ಲಾ ಕೆಲಸ ಕಾರ್ಯಗಳನ್ನು ನಷ್ಟದ ಕಡೆಗೆ ಹೋಗುವಂತಹ ಸಾಧ್ಯತೆಗಳಿದೆ. ಮದುವೆ ವಿಚಾರ, ಮಾತುಕತೆ, ಹೊಸ ವ್ಯಾಪಾರ ವ್ಯವಹಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಈ ಬರುವಂತಹ ತಿಂಗಳು ಎರಡು ವಾರಗಳ ನಂತರ ಹಿನ್ನಡೆಯನ್ನು ನೋಡುವಂಥದ್ದಿರುತ್ತೆ. ಹೊಸ ಕಾರ್ಯಾರಂಭ ಯಾವುದೇ ರೀತಿಯಲ್ಲಿ ಇದ್ರೆ ಅದನ್ನು ಸ್ವಲ್ಪ ವಿಳಂಬದಿಂದ ಮಾಡಿದ್ರೆ ಉತ್ತಮ. ದೇವತಾ ಕಾರ್ಯಗಳಲ್ಲಿ ಓಡಾಟಗಳಿರುತ್ತೆ, ಆದರೆ ಕೆಲವೊಂದು ಅತಿ ವಿಪರೀತವಾದಂತಹ ಖರ್ಚುಗಳನ್ನ ಮಾಡಬೇಕಾದಂತಹ ಸಾಧ್ಯತೆಗಳು ಕೂಡ ಇದೆ. ಮಾಡುವಂತಹ ಯಾವುದೇ ಒಂದು ವ್ಯವಹಾರ ಇದ್ರೆ ಅದರಲ್ಲಿ ಸ್ವಲ್ಪ ಮಟ್ಟಿಗೆ ವಿಳಂಬವನ್ನ ನೋಡುವಂತಹ ಸಾಧ್ಯತೆ ಇರುತ್ತೆ. ನಿಮ್ಮ ಹೆಸರು ಕೀರ್ತಿ ಗೌರವದಲ್ಲಿ ಸ್ವಲ್ಪ ಮಟ್ಟಿಗೆ ಏರಿಳಿತವನ್ನ ನೋಡುವಂತಹ ಸಾಧ್ಯತೆಗಳು ಕೂಡ ಇದೆ. ಶನೇಶ್ವರ ವಕ್ರಿಯಾಗಿ ನಿಮ್ಮ ಲಾಭ ಸ್ಥಾನದಿಂದ ಸಂಚಾರ, ಕೈಗೆ ಎಟುಕುವಂತಹ ಒಂದು ಸಕ್ಸಸ್ ಕೂಡ ಈ ಬರುವಂತಹ ತಿಂಗಳಲ್ಲೂ ಕೂಡ ವಿಳಂಬದಿಂದ ಕೈ ಸೇರುವಂತದ್ದಿರುತ್ತೆ. ಹಾಗಾಗಿ ಯಾವುದೇ ಒಂದು ನಿರ್ದಿಷ್ಟವಾದಂತಹ ನಿರ್ಧಾರ ಮಾಡಿರ್ತೀರಾ, ಅದರಲ್ಲಿ ಬದಲಾವಣೆಗಳನ್ನ ನೋಡುವಂತಹ ಸಾಧ್ಯತೆ ಇರುತ್ತೆ ಆಕಸ್ಮಿಕವಾಗಿ. ರಾಹು ನಿಮ್ಗೆ ಗುರಿ ಇಲ್ಲದ ಪ್ರಯಾಣವನ್ನ ಮಾಡಿಸುವಂತದ್ದಾಗಿರ್ಬೋದು, ಆಕಸ್ಮಿಕವಾದಂತಹ ಅನಿವಾರ್ಯ ಖರ್ಚುಗಳು, ವಿಪರೀತ ಖರ್ಚುಗಳು ನಿಮ್ಮ ಒಂದು ಆಸ್ಪತ್ರೆಗಾಗಿರ್ಬೋದು, ನಿಮ್ಮ ಒಂದು ಲೀಗಲ್ ಡಿಸ್ಪ್ಯೂಟ್ಸ್ಗಾಗಿರ್ಬೋದು, ಮತ್ತೆ ನಿಮಗೆ ಬೇರೆ ರೀತಿಯ ಖರ್ಚುಗಳಿಗೆ ಹೆಚ್ಚಿನ ಒಂದು ದುಡ್ಡನ್ನ ವ್ಯಯ ಮಾಡಕ್ಕೆ ನಿಮ್ಗೆ ಪ್ರಚೋದನೆಯನ್ನ ಮಾಡ್ತಾನೆ. ಹಾಗಾಗಿ ಪ್ರತಿಯೊಂದು ಕೆ ಖರ್ಚನ್ನು ಕೂಡ ನೀವು ಲೆಕ್ಕಾಚಾರ ಹಾಕಿ ಮಾಡಬೇಕು. ಜೊತೆಗೆ ನೋಡಿ, ಆರೋಗ್ಯದ ಬಗ್ಗೆ ಬರುವಂತಹ ತಿಂಗಳು ತುಂಬಾನೇ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗತ್ತೆ. ನಿಮ್ಮ ನಿರ್ಲಕ್ಷ್ಯದಿಂದ ಆಗುವಂತಹ ಸಮಸ್ಯೆಗಳನ್ನ ನೀವು ಅದರಿಂದಾನೇ ಆರೋಗ್ಯದಲ್ಲಿ ಏರುಪೇರುಗಳು. ಮಂಗಳ ನಿಮ್ಮ ಸುಖ ಸ್ಥಾನದಿಂದ ಸಂಚಾರ ಆಗ್ತಿರೋದ್ರಿಂದ ಮಂಗಳ ನೀಚ ಸ್ಥಾನದಿಂದ ಹೋಗ್ತಾನೆ. ಹಾಗಾಗಿ ನಿಮ್ಮಲ್ಲಿ ಇಮ್ಯೂನ್ ಸಿಸ್ಟಮ್ ಕೊರತೆ ಬರುವಂತಹ ಸಾಧ್ಯತೆ ಇರುತ್ತೆ. ರಕ್ತದ ಒತ್ತಡಗಳು ಏರಿಳಿತವನ್ನ ನೋಡುವಂತಹ ಸಾಧ್ಯತೆ, ಲೋ ಬಿ ಪಿ ಮತ್ತೆ ಹೈ ಬಿ ಪಿ ಆಗುವಂಥದ್ದು, ಮತ್ತೆ ಜೊತೆಗೆ ಸ್ತ್ರೀಯರಲ್ಲಿ ಮುಖ್ಯವಾಗಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ನೋಡುವಂತಹ ಸಾಧ್ಯತೆಗಳು ಕೂಡ ಬರುವಂತಹ ತಿಂಗಳಿದೆ. ಹಾಗಾಗಿ ಮೊದಲ ಎರಡು ವಾರಗಳ ಕಾಲ ನಿಮಗೆ ಉತ್ತಮವಾದಂತಹ ಫಲ ಇರುತ್ತೆ. ಅದಾದ ನಂತರ ಸ್ವಲ್ಪ ಮಟ್ಟಿಗೆ ನಿಮಗೆ ಮಿಶ್ರ ಫಲವನ್ನ ನೋಡ್ಬೋದು. ಆದಷ್ಟು ಡಿಸ್ಪ್ಯೂಟ್ಸು ಮತ್ತೆ ಕಲಹಗಳಿಂದ ದೂರ ಇದ್ದಷ್ಟು ಈ ಬರುವಂತಹ ತಿಂಗಳಿಗೆ ಮೇಷರಾಶಿಯವರಿಗೆ ಸ್ವಲ್ಪ ಉತ್ತಮ ಫಲವನ್ನ ನಿರೀಕ್ಷೆ ಮಾಡ್ಬೋದು. ಏನು ಪರಿಹಾರವನ್ನ ಮಾಡಬೇಕು? ಮುಖ್ಯವಾಗಿ ಶುಕ್ರನ ಪರಿಹಾರವನ್ನ ಮಾಡ್ಕೊಳ್ಳಿ. ನಿಮ್ಮ ಹಣಕಾಸಾಗಿರ್ಬೋದು, ನಿಮ್ಮ ಸಂಬಂಧಗಳನ್ನ ಸರಿ ಮಾಡುವಂಥದ್ದು ಅವಕಾಶ ಇರುತ್ತೆ. ಪ್ರತಿ ಶುಕ್ರವಾರ ಶುಕ್ರನಿಗೆ ಅವರೇಕಾಳು ಸಮೇತ ಬಿಳಿ ವಸ್ತ್ರವನ್ನು ದಾನ ಮಾಡಿ, ಕಲ್ಲು ಸಕ್ಕರೆ ಪ್ರಸಾದವನ್ನು ಕೊಡಿ, ಶುಕ್ರನ ಬೀಜ ಮಂತ್ರವನ್ನ ಪಠನೆ ಮಾಡಿ. ಹಣಕಾಸಿನ ಸ್ಥಿತಿಯಲ್ಲಿ ವೃದ್ಧಿ ಆಗೋದಾಗಿರ್ಬೋದು, ನಿಮ್ಮ ಸುಖ ಸೌಕರ್ಯಗಳಲ್ಲಿ ಅನುಕೂಲಗಳಾಗತ್ತೆ. ಇದರ ಜೊತೆಗೆ ನೀವು ಪರಿಹಾರ ಮಾಡ್ಕೋಬೇಕಾಗಿದ್ದು ಆದಿತ್ಯ ಹೃದಯ ಪಾರಾಯಣವನ್ನ ಮಾಡಿ. ಪ್ರತಿ ಭಾನುವಾರ ಆಯಿತು, ಪ್ರತಿದಿನ ಆದಿತ್ಯ ಹೃದಯ ಪಾರಾಯಣ ಮಾಡೋದ್ರಿಂದ ನೀವು ಮಾಡಿದಂತಹ ಕೆಲಸ ಕಾರ್ಯಗಳಾಗಿರ್ಬೋದು, ಅಧಿಕಾರ ಆಗಿರ್ಬೋದು, ಆರೋಗ್ಯದಲ್ಲಿ ಅಭಿವೃದ್ಧಿಯನ್ನ ನೋಡುವಂತಹ ಅವಕಾಶಗಳಿದೆ. ಈ ಬರುವಂತಹ ತಿಂಗಳಲ್ಲಿ ಮಂಗಳನ ರತ್ನ ಹವಳವನ್ನ ಧಾರಣೆ ಮಾಡಿ ಬರುವಂತಹ ತಿಂಗಳಲ್ಲಿ ಕೆಂಪು ವಸ್ತ್ರಗಳನ್ನ ದಾನ ಮಾಡಬೇಡಿ. ಈ ಬರುವಂತಹ ತಿಂಗಳಲ್ಲಿ ಮಂಗಳನ ರತ್ನವನ್ನ ಧಾರಣೆ ಮಾಡೋದ್ರಿಂದ ನಿಮಗೆ ನಿಮ್ಮ ಆರೋಗ್ಯ ಮತ್ತೆ ಕಷ್ಟದಲ್ಲಿರುವಂತಹ ಕೆಲಸ ಕಾರ್ಯಗಳೆಲ್ಲ ಸರಾಗವಾಗಿ ಮುಂದೆ ಹೋಗೋಕ್ಕೆ ಅನುಕೂಲಗಳಾಗುತ್ತೆ. ಹೇಳಿದಂತಹ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.